ಸರ್ಕಾರಂತೆ ಸರ್ಕಾರ, ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬಂಧಿಸಿ, ಬಂಧಿಸಿ ಪಾಕಿಸ್ತಾನ್ ಪುಟ್ರಾಜ್ಗೆ, ಪಾಕಿಸ್ತಾನ್ ಪುಟ್ರಾಜ್ಗೆ. ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ, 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 ಬಂಧಿಸಿ.
ಸರ್, ಇದು ಕೇಂದ್ರ ಕಚೇರಿಗೆ ಕಳಿಸ್ಕೊಡ್ತೀವಿ, ಅವ್ರ ಮಟ್ಟದಲ್ಲಿ ಆಗುತ್ತೆ.
ಈಗ ನೀವು ನೀವೇನ್ ಮಾಡ್ತೀರಾ
ಸರ್? ಅದೇ ಹೇಳಿದ್ನಲ್ಲ,
ಡಿಪೋ ಮ್ಯಾನೇಜರ್ ಆಗಿ ನಿಮ್ಮ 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 ಕರ್ತವ್ಯ ಏನಿದ್ರಲ್ಲಿ?
ಇದನ್ನ ನಾನು ವರದಿ ಕಳಿಸ್ಕೊಡ್ಬೇಕು.
ನೀವು ವರದಿ ಕಳ್ಸಿ ಸರ್.
ಆಯ್ತು ಸರ್,
ನಿಮ್ಮ ಅಧಿಕಾರ ಏನು?
ಸಸ್ಪೆಂಡ್ ಮಾಡಿದ್ರೆ ನೆಕ್ಸ್ಟ್ ಇನ್ನೊಬ್ರು ಯಾರೋ
ನಿಮ್ಮ ಅಧಿಕಾರ ಏನು? ಮೇಲಧಿಕಾರಿ ಕಳ್ಸೋದು ಈಗಿಂದೇನು?
ಮ್ಯಾನೇಜರ್ ಆಗಿ
ಡಿಪೋ ಮ್ಯಾನೇಜರ್ ಆಗಿ ನೀವೇನ್ ಮಾಡ್ತೀರಾ?
ಸರಿ ಸರ್,
ಇಲ್ಲಿ ಬಂದಿರ್ತಕ್ಕಂಥದ್ದು
ಈ ಘಟಕದ ವ್ಯವಸ್ಥಾಪಕರಾಗಿರೋದ್ರಿಂದ ನಿಮ್ಗೆ ಇಲ್ಲಿ ಏನೇ ನಡೆದ್ರು ಇಲ್ಲಿ ತಗೊಳ್ಳೋಂತ ನಿರ್ಧಾರಗಳು ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತೈತೆ ಸರ್. ನೀವು ಈ ಕೂಡಲೇ ಅವರನ್ನ ಅಮಾನತ್ ಮಾಡ್ಬೋದು.
ಅಮಾನತು ಮಾಡಲೇಬೇಕು.
ಮಾಡ್ಲೇಬೇಕು.
ಸರ್, ಪ್ರೊಸೀಜರ್ ಏನಿದೆ ಅದನ್ನು ಫಾಲೋ ಮಾಡ್ತೀವಿ ಸರ್. ದಯವಿಟ್ಟು ಸರ್, ಪ್ಲೀಸ್. ನಾವು ನಾವು
ಜಿಗಣಿ ಶಂಕರನ ಹೋರಾಟಕ್ಕೆ.
ಕಳ್ಸ್ಬಿಟ್ಟಿರ್ತೀರ ರಜಾ ಇಲ್ಲ ಬಿಡಿ ಸರ್. ಪಾಕಿಸ್ತಾನದಿಂದ ಬಂದಂಗೆ ನನ್ನ ಮಗ ಇವನಿಗೆ ಮಾಡೋದು.
Okay sir. ನೀವು ಆಕ್ಚುಲಿ ಡಿಪೋ ಮ್ಯಾನೇಜರ್ ಅಲ್ವಾ? ನಿಮ್ ಮುಂದೆನೆ ಅಂತ ಕೆಲಸ ಆಗ್ಬೇಕಾದ್ರೆ ಅಟ್ಲೀಸ್ಟ್ ನೀವು ಒಂದೊಂದು ಮಾತು ಹೇಳ್ಬೋದಾಗಿತ್ತಲ್ವಾ ಸರ್? ಇವತ್ತು ಇಲ್ಲಿರ್ತಕ್ಕ ಇರೋಣ ಒಂದು ನಿಮಿಷ, ಇಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಜನರು ಸರ್ ಕೆಲಸ ಮಾಡ್ತಾ ಇದ್ದಾರೆ. ಸ್ವಾಮಿ, ನನ್ನ ಸ್ವಲ್ಪ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಜನರು ವರ್ಗದ ವರ್ಗದವರು ಕೆಲಸ ಮಾಡ್ತಾರೆ. ಯಾರಿಂದ ಮಾಡ್ತಾ ಇರೋದು? ಅಲ್ಲ ಸ್ವಾಮಿ, ಬಾಬಾ ಸಾಹೇಬ್ರು ಸಂವಿಧಾನ ಬರೆದ ಮೇಲೆ ನಾ ಬಂದಿದ್ದು ನಿಮ್ಗೆ ಎಲ್ಲರಿಗೂ.
ರಿಪೀಟ್ ಆಗೋದಿಲ್ಲ.
ಇರೋಣ ಒಂದ್ ನಿಮಿಷ, ಇರೋಣ. ನಾವು ಬಂದಿಲ್ಲಿ ಒನ್ ಅವರ್ ಆಯ್ತು. ನಾವು ಬಿಸಿಲಲ್ಲಿ ನಿಂತ್ಕೊಂಡು ಏನಕ್ಕೋಸ್ಕರ ಮಾಡ್ತಾ ಇದೀವಿ? ಈ ಸ್ವತಂತ್ರ ಬಂದಿದೆಯಲ್ಲ, ಸ್ವತಂತ್ರಕ್ಕೆ ಅಗೌರವ ಕೊಡಬಾರ್ದು ಯಾರು ಅಷ್ಟೇ, ಗೌರವ ಕೊಡೋ ಕೆಲಸ ಮಾಡ್ಬೇಕು. ಮತ್ತೆ ಇಂಥವ್ರನ್ನ ಏನ್ ಮಾಡ್ತೀರಿ ಈಗ? ಈಗ ಏನ್ ಕ್ರಮ ತಗೊಂತೀರಾ? ಇವರು ಕೆಲಸ ಮಾಡೋದಕ್ಕೆ ಇವ್ರು ಕೆಲಸ ಮಾಡೋದಕ್ಕೆ ಅನ್ಲಾಯಕ್ಕು.
ಆಯ್ತು ಸರ್.
ಪುಟ್ಟರಾಜ್ಗೆ ಹೇಳಿ ಧಿಕ್ಕಾರ, ಪುಟ್ಟರಾಜ್ಗೆ ಹೇಳಿ ಧಿಕ್ಕಾರ.
ನಮ್ಮ ಜಿಗಣಿ ಡಿಪೋ ಇಪ್ಪತ್ತೇಳು ಘಟಕ ಈ ಒಂದು ಸ್ಥಾಪನೆಯಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರಬೇಕು. ಇಪ್ಪತ್ತೈದು ವರ್ಷದಲ್ಲಿ ಇದುವರೆಗೂ ಯಾವುದೇ ರೀತಿ ಘಟನೆ ಆಗಲಿಲ್ಲ. ಒಂದು ನಮಗೆ, ನಾನೊಬ್ಬ ಜಿಗಣಿ ಕೌನ್ಸಿಲರ್ ಆಗಿ ನಾವು ತಲೆ ತಗ್ಗಿಸುವಂಥ ಸಂಗತಿ ಇದು. ನಮಗೆ ಇಡೀ ದೇಶ ಅಂದಾಗ ಸ್ವತಂತ್ರ ದಿನಾಚರಣೆ ಅಂದರೆ ಅದು ಸಂಭ್ರಮ ಸಮ ಸಂದರ್ಭ. ಸಾವಿರಾರು ಜನ, ಲಕ್ಷಾಂತರ ಜನ ರಕ್ತ ಬಲಿದಾನ ಕೊಟ್ಟು ನಮಗೆ ಸ್ವತಂತ್ರ ಕೊಟ್ಟವ್ರೆ. ಕೊಟ್ಟು ನಮಗೆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿ ಸ್ವತಂತ್ರ ಬಂದ್ರೂ ಇವತ್ತೂ ನಮ್ಮ ಅಧಿಕಾರಿಗಳು ನಾವೇ ಟ್ಯಾಕ್ಸನ್ನು ಕೊಟ್ಟು ನಾವೇ ಅವ್ರಿಗೆ ಸಂಬಳ ಕೊಡ್ತಾರಂಥ ಅಧಿಕಾರಿಗಳು ಬೇಜವಾಬ್ದಾರಿತನವಾಗಿ ಅಂದರೆ ಶೂ ಹಾಕ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪುಷ್ಪಾರ್ಚನೆ ಮಾಡೋದಿರ್ಬೋದು, ಮಹಾತ್ಮ ಗಾಂಧೀಜಿಯವ್ರನ್ನ ಪುಷ್ಪಾರ್ಚನೆ ಮಾಡೋದಂತಿರ್ಬೋದು, ಹಲವಾರು ಸ್ವತಂತ್ರ ಹೋರಾಟಗಾರರಿಗೆ ಈ ರೀತಿ ಅಪಮಾನ ಮಾಡಿದಾಗ ಪ್ರತಿಯೊಬ್ಬರ ಯುವಕರಾಗ್ಬೋದು, ಪ್ರತಿಯೊಬ್ಬರ ಭಾರತದ ಪ್ರಜೆಗಳು ರಕ್ತದಲ್ಲಿ ಕುದೀತಾ ಇರ್ತೈತೆ, ಇವ್ರು ಏನು ಮಾಡೋರಪ್ಪ ಅಂತ. ಈ ಸಂದರ್ಭದಲ್ಲಿ ಹೇಳೋದೇನಂತಂದ್ರೆ, ಬೈ ಚಾನ್ಸ್ ಏನಾದರೂ ಈ ರೀತಿ ಏನಾದರೂ ಜನರ ಮಧ್ಯೆ ಏನಾದರೂ ಅವ್ರಿಗೆ ಗೊತ್ತಾಗಿದ್ರೆ ಆವತ್ತಿನ ಸ್ವತಂತ್ರ ಹೋರಾಟಗಾರರಲ್ಲಿ ಇದೆ ಅಂದ್ರೆ ಇವತ್ತು ಬ್ರಿಟಿಷರ ಧ್ವಜಕ್ಕೆ ಆರಿಸ್ಬೇಕಾದಾಗ ಬೇರೆಯವರು ಅವರ ಅದನ್ನ ಕಿತ್ತಾಕಿ, ಸ್ವತಂತ್ರ ಹೋರಾಟ ಕಿತ್ತಾಕಿ ಅವರ ದೇಹನ ಗುಂಡಿಂದ ಸುಟ್ಟಂತರೂ ಭಾರತ್ ಮಾತಾಕಿ ಜೈ ಅಂತ ಘೋಷಣೆನೇ ಬರ್ತಾ ಇರ್ತಿತ್ತು, ಬೇರೆ ಘೋಷಣೆ ಬರ್ತಿರೋ ಭಾರತದ ತಿರಂಗದ ಧ್ವಜನೇ ಹಿಡಿತಾ ಇದ್ರು. ಇವತ್ತು ಅದಕ್ಕಿಂತ ಕೆಟ್ಟವಾದಂಥ ಕೆಲಸ ಮಾಡಿದ್ದಾರೆ ಅವರು. ಭಾರತದ ಆ ಧ್ವಜಕ್ಕೆ ಅಂತ ಒಂದು ಸಂವಿಧಾನ ಇದೆ, ಅದಕ್ಕೆ ಸಂವಿಧಾನ ರಚನೆ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಕಾನೂನು ಅಡಿಯಲ್ಲೇನೆ ಅವರಿಗೆ ಕ್ರಮ ಜರುಗಿಸ್ಬೇಕು. ಮತ್ತೆ ಅವ್ರನ್ನ ಯಾವ ರೀತಿ ಉಗ್ರ ಸಂಘಟನೆ ಇದಕ್ಕೆ ಇದನ್ನೆಲ್ಲ ಬಂದಿದ್ದಾರಾ ಇಲ್ಲ ಬೇರೆ ಏನು ಅಂತ ನಮಗೆ ಗೊತ್ತಿಲ್ಲ. ಅದನ್ನು ತನಿಖೆಯಲ್ಲೇನೆ ಆಲ್ರೆಡಿ ಈಗ ನಮ್ಮ ಜಿಗಣಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ, ಮನವಿನೂ ಕೊಟ್ಟಿದ್ದೀವಿ, ಇವ್ರಿಗೂ ಮನವಿ ಕೊಟ್ಟಿದ್ದೀವಿ. ಅವರು ಏನು ಅನ್ನೋ ಒಂದು ನಮಗೆ ನಾವೇ ಐಡೆಂಟಿಫೈ ಮಾಡಲಿಕ್ಕಾಗಲ್ಲ. ಅವರು ಉಗ್ರರ ಇಲ್ಲ ಬೇರೆನಾ, ಇಲ್ಲ ಭಾರತದ ದೇಶದ ಮೇಲೆ ಅವ್ರ ಗೌರವ ಇದೆಯಾ, ಗೌರವ ಇಲ್ವಾ? ನಮ್ಮ ದೇಶದಲ್ಲಿ ಎಲ್ಲ ರೀತಿಯ ಜನಾಂಗದವರನ್ನು ಶಾಂತಿಯುತವಾಗಿ ಬದುಕ ಬದುಕ್ತಾ ಇದ್ದೀವಿ, ಅದು ಅವ್ರ ಕೈಯಲ್ಲಿ ಸಹಿಸ್ಕೊಳಕ್ ಆಗ್ತಾ ಇಲ್ವಾ, ಇಲ್ಲ ಉದ್ದೇಶಪೂರ್ವಕವಾಗಿ ಮಾಡಿದಾರಾ, ಉದ್ದೇಶಪೂರ್ವಕ ಮಾಡಿಲ್ವಾ? ಉದ್ದೇಶಪೂರ್ವಕವಾಗಿ ಮಾಡಿರಲಿ, ಮಾಡದೇ ಇದ್ದೇ ಇರಲಿ, ಅವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಲೇಬೇಕು. ಇಲ್ಲ ಅಂತಂದರೆ ಸಾರ್ವಜನಿಕರಾಗಿ ನಾವು, ಭಾರತದ ಪ್ರಜೆಯಾಗಿ ನಾವು ನಾವು ಅವರಿಗೆ ಬುದ್ಧಿ ಕಲಿಸೋದಕ್ಕೆ ನಾವು ಎಲ್ಲನೂ ರೆಡಿ ಇದ್ದೀವಿ. ಭಾರತ ದೇಶದ ಜನಸಂಖ್ಯೆ ಜನ ಜನರ ಒಂದು ನಾಡಿ ಮಿಡಿತವಾಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ಜಯವಾಗಲಿ. ನಮ್ಮ ಕೆ ಆರ್ ಎಸ್ ಸಂಘದ ಎಲ್ಲ ಒಂದು ಪದಾಧಿಕಾರಿಗಳು ಹಾಗೂ ಇನ್ನೂ ಬೇರೆ ಸಂಘಟನೆಯವ್ರಿಗೂ, ಅಖಿಲ ಭಾರತ ದೇಶಾಭಿಮಾನಿ ಸಂಸ್ಥೆಯ ಎಲ್ಲ ಸದಸ್ಯರಿಗೂ ಜಯವಾಗಲಿ ಅಂತ ಘೋಷಣೆ ಕೂಗುತ್ತಾ ಭಾರತ್ ಮಾತಾಕಿ ಜೈ.
ಈಗ ನಾವು ಆ, ನಮ್ಮ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಘಟನೆ ಏನು ಜಿಗಣಿ ಘಟಕದ ಇಪ್ಪತ್ತೇಳರಲ್ಲಿ ನಡೆದಿತ್ತು. ಅದಕ್ಕಾಗಿ ನಾವು ನಮ್ಮ ಡಿಪೋ ಮ್ಯಾನೇಜರ್ ಅವರಿಗೆ ಮನವಿ ಸಲ್ಲಿಸಿದ್ದೀವಿ. ಅವರು ಒಂದು ಅವರು ಈಗ ಒಂದು ಕ್ರಮ ಜರುಗಿಸ್ತೀವಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಏನಾದರೂ ಅವರು ಇಲ್ಲಿ ಕ್ರಮ ಕ್ರಮ ಜರುಗಿಸಿಲ್ಲ ಅಂದ್ರೆ ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ತೀವಿ.
ಏನಾಗಿತ್ತು ಸರ್? ಏನ್ ಸಮಸ್ಯೆ ಮುಖ್ಯವಾಗಿ?
ಇಲ್ಲಿ ಈಗ ನಮ್ಮ ದೇಶಕ್ಕೆ, ನಮ್ಮ ಧ್ವಜಕ್ಕೆ ಅದರದೇ ಆದಂಥ ಒಂದು ಪ್ರಾಮುಖ್ಯತೆ ಇದೆ. ಅದಕ್ಕೆ ಅದಕ್ಕಾಗಿ ಎಪ್ಪತ್ತೆಂಟನೇ ಸ್ವತ ಸ್ವತಂತ್ರ ದಿನಾಚರಣೆಯಲ್ಲಿ ದಿನಾಚರಣೆ ದಿನ ಇಲ್ಲಿ ಡಿಪೋನಲ್ಲಿ ಶೂ ಶೂ ಹಾಕೊಂಡು ಅದನ್ನ ಧ್ವ- ಧ್ವಜಾರೋಹಣೆ ಮಾಡಿದ್ದಾರೆ. ಅದಕ್ಕಾಗಿ ಆ ರೀತಿ ಮಾಡಬಾರ್ದು. ಒಂದು ಅಧಿಕಾರದಲ್ಲಿರೋರಾಗ್ಲಿ, ಒಂದು ಜವಾಬ್ದಾರಿ ಅಂತ ಸ್ಥಾನ ಸ್ಥಾನದಲ್ಲಿರೋರಾಗ್ಲಿ, ಸಾಮಾನ್ಯರಿಗೆ ನಾವು ಏನ್ ಸಂದೇಶ ಕೊಡ್ತೀವಿ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ಬೇಕಾಗುತ್ತೆ. ಅದಕ್ಕಾಗಿ ಈ ರೀತಿ ಆ, ಒಂದು ಅವಘಡಗಳನ್ನ ಮುಂದೆ ಯಾವಾಗ್ಲೂ ಆಗ್ ಆಗದಿರ್ತಕ್ಕಂಥ ನೋಡ್ಕೊಂಡು ನಮ್ಮ ಸಂಘಟನೆಗಳೆಲ್ಲ ಸೇರಿ ಇವತ್ತು ಈ ಒಂದು ಹೋರಾಟ ಮಾಡಿ ಒಂದು ಮನವಿ ಕೊಟ್ಟಿದ್ದೀವಿ. ಅದನ್ನ ಸೂಕ್ತ ಕ್ರಮ ಜರುಗಿಸ್ಲಿ ಅಂತ ನಾವು ಕೇಳ್ಕೊಳ್ತೀವಿ. ಆಗಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ನಾವು ಈ ಈ ಮೂಲಕ ಹೇಳ ಹೇಳ್ತೀವಿ. ಈ ರೀತಿ ಈ ಮುಖಾಂತರ ಹೇಳ್ಬೇಕಂತ ಇಚ್ಛೆ ಪಡ್ತೀವಿ.
ಆಗಸ್ಟ್ ಹದಿನೇಳನೇ ತಾರೀಕು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಗಮನಿಸ್ಬೇಕು ಗಮನಿಸ್ತಾ ಇದ್ದಂತ ಅಥವಾ ಗಮನಿಸಿರುವಂತ ಹಾಗೂ ನಡೆದಿರುವಂತ ಘಟನೆಯನ್ನ ನಾವು ಈ ಘಟನೆ ಇಲ್ಲಿಗೆ ನಿಲ್ಲಬೇಕು, ಮುಂದೆ ಯಾವುದೇ ರೀತಿ ವ್ಯಕ್ತಿಯನ್ನು ಈ ರೀತಿ ಘಟನೆಗಳು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಏನು ಆ, ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆಯ ಈ ಈ ಬಾರಿಯ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಸಂಭ್ರಮದಲ್ಲಿ ಈ ದೇಶಾದ್ಯಂತ ಇರಬೇಕಾದ್ರೆ ಈ ನಮ್ಮ ಜಿಗಣಿ ಕೈಗಾರಿಕಾ ಪ್ರದೇಶದ ಇಪ್ಪತ್ತೇಳನೇ ಘಟಕದ ಬಸ್ ಡಿಪೋನಲ್ಲೂ ಸಹ ಫ್ಲಾಗ್ ಹಾಶ್ ಮಾಡಿದ್ದಾರೆ. ಈ ಫ್ಲಾಗ್ ಹಾಶ್ ಮಾಡುವಂತ ಸಮಯದಲ್ಲಿ ವಸ್ತ್ರಧಾರಿಯಾಗಿರುವಂತಹ ವ್ಯಕ್ತಿ ತನ್ನ ವಸ್ತ್ರಧಾರಿ ಯಾವ ರೀತಿ ಇರಬೇಕು, ರಾಷ್ಟ್ರ ನಾಯಕರಿಗೆ ಮತ್ತು ರಾಷ್ಟ್ರಧ್ವಜಕ್ಕೆ ಯಾವ ರೀತಿ ಗೌರವ ಸಲ್ಲಿಸಬೇಕು ಅನ್ನೋದನ್ನ ಮೈ ಮರೆತು ಆ ಈ ಒಂದು ಕೃತ್ಯ ಎಸಗಿದ್ದಾನೆ. ಅಂತಹ ವ್ಯಕ್ತಿಗೆ ನಾನು ಒಂದು ಧಿಕ್ಕಾರವನ್ನು ಕೂಗುತ್ತಾ, ಜೊತೆಗೆ ಆ ವ್ಯಕ್ತಿಯನ್ನು ಈ ಕೂಡಲೇ ಘಟಕದ ವ್ಯವಸ್ಥಾಪಕರು ಅವರನ್ನ ಅಮಾನತು ಮಾಡಬೇಕು ಹಾಗೂ ಈ ರೀತಿ ಆದಂತ ವ್ಯಕ್ತಿಗಳನ್ನ ಮತ್ತೆ ಮನಸ್ಥಿತಿಯನ್ನ ಈ ಕೂಡಲೇ ಆ ಮನಸ್ಸುಗಳಿಗೆ ಕಠಿಣವಾದ ನಿರ್ಬಂಧ ಇರಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ತಿಳಿಪಡಿಸುತ್ತಾ ಆ ಈ ಒಂದು ಕಾರ್ಯಕ್ರಮನ ಸಾಂಕೇತಿಕವಾಗಿ ಹಮ್ಮಿಕೊಂಡಿದ್ದೇವೆ. ಈ ಘಟಕದ ವ್ಯವಸ್ಥಾಪಕರು ಈ ಕೃತ್ಯಕ್ಕೆ ಸರಿಯಾದ ನಿರ್ಧಾರ ಕೈಗೊಂಡಿಲ್ಲ ಅಂತನ್ನೋದೇ ಆದ ಪಕ್ಷದಲ್ಲಿ ಇದನ್ನ ಉಗ್ರವಾದ ಹೋರಾಟಕ್ಕೆ ನಾವು ಕೈಗೊಳ್ತೀವಿ ಅಂತ ಅಂದ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀವಿ. ಜೈ ಭೀಮ್.
ಬೆಂಗಳೂರು ಮಹಾನಗರ ಮಹಾನಗರ ಸಾರಿಗೆ ಸಂಸ್ಥೆ ಘಟಕ ಇಪ್ಪತ್ತೇಳರಲ್ಲಿ ಎಪ್ಪತ್ತೆಂಟನೇ ಗಣರಾಜ್ಯೋತ್ಸವ ಆಚರಣೆ ಸಂದರ್ಭದಲ್ಲಿ ಒಬ್ಬ ಅಧಿಕಾರಿ ಏನು ತನ್ನ ಅಧಿಕಾರದ ದುರ್ಬಳಕೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಯಾಕಂದರೆ ಆರ್ಟಿಕಲ್ ಫಿಫ್ಟೀನ್ ಎ ಹೇಳುತ್ತೆ, ಸ್ವಾತಂತ್ರ್ಯ ನಮ್ಮ ಭಾರತದ ಧ್ವಜ ಆಗಲಿ ಅಥವಾ ರಾಷ್ಟ್ರಗೀತೆ ಅಥವಾ ರಾಷ್ಟ್ರ ನಾಯಕರುಗಳಿಗೆ ಗೌರವ ಸಲ್ಲಿಸಬೇಕು. ಅದು ಗೌರವ ಸಲ್ಲಿಸಿಲ್ಲ ಅಂದರೆ ಅದು ಫಂಡಮೆಂಟಲ್ ರೈಟ್ಸ್ ವೈಲೇಷನ್ ಆಗುತ್ತೆ. ಆ ರೀತಿಯಾಗಿ ಅವರ ನಡವಳಿಕೆ ಕಂಡು ಬಂದಿದೆ. ಇಲ್ಲಿ ಮುಖ್ಯವಾಗಿ ನಾವು ಹೋರಾಟ ಮಾಡ್ತಿರೋದೇನಕ್ಕಂದರೆ, ನಮ್ಮ ರಾಷ್ಟ್ರ ಹಬ್ಬಗಳಲ್ಲಿ ಈ ಅಧಿಕಾರಿಗಳು ತುಂಬ ಶ್ರದ್ಧೆಯಿಂದ ನಡ್ಕೋಬೇಕಾಗುತ್ತೆ. ಯಾಕಂದರೆ ಅವರನ್ನು ಇಡೀ ಸಮಾಜ ನೋಡ್ತಾ ಇರುತ್ತೆ. ಅವರೇ ತಪ್ಪು ದಾರಿ ನಮಗೆ ತೋರಿಸ್ದಂಗೆ ಆಗುತ್ತೆ ಈ ಸಮಾಜಕ್ಕೆ. ಹಾಗಾಗಿ ಅವರ ಸಬಾರ್ಡಿನೇಟ್ಸ್ಗಾಗಲಿ ಅಥವಾ ಅವ್ರ ಹಿರಿಯರಿಗಾಗಲಿ ಅವರು ಗೌರವ ಸಲ್ಲಿಸಲೇಬೇಕು. ನಮಗೆ ಒಂದು ಮನವಿ ಮೆಮೊರಂಡಮ್ ಕೊಟ್ಟಿದ್ದಾರೆ. ಇದನ್ನು ನಾವು ನಮ್ಮ ಕೇಂದ್ರ ಕಚೇರಿಗೆ ಕಳಿಸ್ಕೊಡ್ತೀವಿ. ಸೊ ಅವರು ಕಾನೂನು ಪ್ರಕಾರ ಇದಕ್ಕೆ ಏನು ಕ್ರಮ ತಗೋಬೇಕು.
ಸಮ್ಮುಖ ಸಮ್ಮುಖದಲ್ಲೇ ಇದು ನಡೆದಿದೆ ಅಂತ ಈ ಘಟನೆ, ತಾವು ಕೂಡ ಇದ್ರಂತೆ, ಅವಾಗ ಖಂಡಿಸಿಲ್ವ ತಾವು ಅಂತ?
ಸರ್, ನಾನು ಫ್ಲಾಗ್ ಹೈಸ್ಟಿಂಗ್ ಮಾಡ್ತಾಯಿದ್ದೆ ಆ ಟೈಮಲ್ಲಿ, ಅಬ್ಸರ್ವ್ ಮಾಡೋಕ್ಕಾಗಿಲ್ಲ. ಆಮೇಲೆ ಕಳಿಸಿದಾಗ ನನಗೂ ಗೊತ್ತಾಯ್ತದು, ಆಯಿತಾ? ಇಲ್ಲ ಸರ್, ನಾನು ಫೋಟೋ ಪೂಜೆ ಮಾಡೋದ್ರಲ್ಲಿದೆ, ಅಂಬೇಡ್ಕರ್ ಸಾಹೇಬ್ರ ಫೋಟೋಗಾಗಿ ಮತ್ತು ಗಾಂಧೀಜಿಯವ್ರ ಫೋಟೋಗೆ ಪೂಜೆ ಮಾಡ್ತಾಯಿದ್ದೆ, ಆಯಿತಾ? ನಾನು ಎಲ್ಲರೂ ಎಲ್ಲರ ಕಾಲನ್ನ ಗಮನಿಸ ಗಮನಿಸೋಕ್ಕಾಗಿಲ್ಲ.
ಸರ್, ತ್ರಿವರ್ಣ ಧ್ವಜಕ್ಕೆ ಮಾಡ್ತಾ ಇರೋದು.
ನಾನು ಎಲ್ಲರ ಕಾಲನ್ನು, ದಯವಿಟ್ಟು ಎಲ್ಲರ ಕಾಲನ್ನು ನಾನು ಗಮನಿಸೋಕ್ಕಾಗಿಲ್ಲ. ಅಂಬೇಡ್ಕರ್ ಸಾಹೇಬ್ರ ಫೋಟೋಗೆ ಪೂಜೆ ಮಾಡ್ತಾಯಿದ್ದೆ, ಮಹಾತ್ಮ ಗಾಂಧೀಜಿ ಸಾಹೇಬ್ರ ಫೋಟೋಗೆ ಪೂಜೆ ಮಾಡ್ತಾಯಿದ್ದೆ, ನಮ್ಮ ಫ್ಲಾಗಿಗೆ ಪೂಜೆ ಮಾಡ್ತಾಯಿದ್ದೆ. ಸೊ ಎಲ್ಲರ ಸಮ್ಮುಖದಲ್ಲಿ ಫ್ಲಾಗ್ ಹೈಸ್ಟಿಂಗು ನಾವು ಶೂನ ನಾನು ಕಳಿಸ್ಬಿಟ್ಟು ಹೋದೆ. ನಾನು ಎಲ್ಲರದ್ದು ಅಬ್ಸರ್ವ್ ಮಾಡೋಕ್ಕಾಗಲಿಲ್ಲ.
ಅಲ್ಲ, ಅಲ್ಲೇ ಖಂಡನೆ ಮಾಡಿದ್ರು ಕೂಡ ಅವ್ರ ಮೇಲೆ ರೋಪ್ ಹಾಕ್ತಾರಂತೆ ಅಂತ.
ಇಲ್ಲ ಸರ್, ಇಲ್ಲ ಸರ್, ನಾನು ಆ ಸಮಯದಲ್ಲಿ ಯಾರನ್ನೂ ಕಾಲನ್ನ ಗಮನಿಸೋಕ್ಕಾಗಲಿಲ್ಲ.
ಇಂಡಿಯಾ ಫ್ಲಾಗ್ನ ಇವತ್ತು ಆರ್ಸಿರೋ ಅಂಬೇಡ್ಕರ್ ಆಗಿರ್ಲಿ, ಗಾಂಧೀಜಿ ಆಗಿರ್ಲಿ, ಸ್ವತಂತ್ರ ತಗೊಂಡ್ಬಂದಿರೋದು ಇವತ್ತು ಹೋರಾಟದ್ದು ನಮ್ಮ ಸಂಘ ಸಂಸ್ಥೆಗಳಲ್ಲಿ ಇವತ್ತು ನಮ್ಮ ಆ, ಅಂಬೇಡ್ಕರ್ ಮೊಮ್ಮಕ್ಕಳು ನಾವೆಲ್ಲ ಸೇರಿ ಇವತ್ತು ಹೋರಾಟಗಳನ್ನು ನಾವು ಇದ್ ಮಾಡ್ಕೊಂಡಿದ್ದೀರಿ. ಇವತ್ತು ಡಿಪೋ ಅಲ್ಲಿ ಫ್ಲಾಗ್ ಆರಿಸಿದಾನೆ ದಡ್ಡ. ಇವತ್ತು ಶೂ ಹಾಕೊಂಡು ಇವತ್ತು ಫ್ಲಾಗ್ ಅನ್ನ ಅವಮಾನ ಮಾಡಿದಾನೆ ದೇಶಕ್ಕೆ, ದ್ರೋಹಿ ಇವನ್ನ. ಇವತ್ತು ಮ್ಯಾನೇಜ್ಮೆಂಟ್ ಯಾರು ಬಂದಿರೋ ಡಿಪೋ ಮ್ಯಾನೇಜ್ಮೆಂಟ್ ಇವತ್ತು ಅವನಿಗೆ ವಜಾ ಮಾಡಿಸ್ಬೇಕು ಅನ್ನೋದು ಹೇಳಿ ನಮ್ಮ ಸಂಘ ಸಂಸ್ಥೆಗಳಿಂದ ಹೋರಾಟವನ್ನು ಮಾಡಿ ಜಿಗಣಿ ಶಂಕರ್ ಸಾಹೇಬರು ಪುತ್ರ ಹಾಗೂ ಎಲ್ಲರೂ ಸೇರಿ ನಾವು ಆ, ಸೆ- ಹೋರಾಟಗಳನ್ನು ಮಾಡಿ ಇವತ್ತು ಅವನ್ನ ಅಬಾರ್ಷನ್ ಮಾಡಿ ಹೊರಗಡೆ ಹಾಕಿ ಅವನ್ನ ಇದನ್ನು ವಜಾ ಮಾಡಿಸಿ.
ಆಗ ಆಗಸ್ಟ್ ಹದಿನೈದು ನಮ್ಮ ಬಾವುಟ ಬಾವುಟವನ್ನು ಒಂದು ಅಧಿ ಒಬ್ಬ ಅಧಿಕಾರಿ ಶೂ ಹಾಕೊಂಡು ಆರಿಸಿದ್ದಾರೆ, ಪಾದರಕ್ಷೆಯಿಂದ ಆರಿಸಿದ್ದಾರೆ. ಸೊ ಇಂದು ಅವರಿಗೆ ಮನವಿ ಕೊಟ್ಟಿದ್ದೀವಿ. ದಯವಿಟ್ಟು ಈ ಮನವಿಯನ್ನು ಅವರು ಪುರಸ್ಕರಿಸಿ ಮುಂದಿನ.